ನೋಡಿ, 8ನೇ ತರಗತಿ ಪ್ರಶ್ನ 1 से 20 के लिए दिए गए चार विकल्पों में से सही उत्तर चुनिए और दिए गए स्थान में वर्ण के साथ उत्तर लिखिए। ನೋಡಿ, ಅಂದ್ರೆ ಅದು ಎ, ಬಿ, ಸಿ ಅನ್ನೋದನ್ನ ಆ ಎ ಅನ್ನೋದು ಬರೆಯೋದ್ರ ಜೊತೆಗೆ ಅದನ್ನ ಬರಿಬೇಕು. ಉದಾಹರಣೆಗೆ ಇಲ್ಲಿ ಸ್ವತಂತ್ರ ಕಾ ಸಮಾನಾರ್ಥಕ ಶಬ್ದ, ಸ್ವತಂತ್ರ ಅದರ ಸಮಾನಾರ್ಥಕ ಶಬ್ದ ಯಾವುದು? ಆಜಾದಿ. ಇಲ್ಲ ಎ ಅಂತ ಬರೆದು ಆಜಾದಿ ಅಂತ ಆ ಉತ್ತರವನ್ನು ಕೂಡ ನೀವು ಇಲ್ಲಿ ಬರಿಬೇಕಾಗ್ತದೆ. ಆಜಾದಿ ಹೈ, ಸ್ವತಂತ್ರ ಕಾ ಸಮಾನಾರ್ಥಕ ಶಬ್ದ ಆಜಾದಿ ಹೈ. निम्नलिखितों में से पुल्लिंग शब्द रानी है, भाई है, लड़की है, मछली है. ಇಲ್ಲಿ ಸರಿಯಾದ ಉತ್ತರ ಯಾವುದು? ಬಾಯಿ ಹೈ. ಬಾಯಿ ಅನ್ನೋದು ಪುಲ್ಲಿಂಗ. ತುಂಬಾ ಸುಲಭವಾದ ಪ್ರಶ್ನೆಗಳು. ಬಾಯಿ ಅನ್ನೋದು ಪುಲ್ಲಿಂಗ. ಬಚ್ಚಾ ಶಬ್ದ ಕಾ ಅನ್ಯವಚನ ರೂಪ್ ಬಚ್ಚಿ, ಬಚ್ಚೋ, ಬಚ್ಚಾ, ಬಚ್ಚೆ. ನೋಡಿ, ಡಿ ಬಚ್ಚೆ ಹೈ. ಬಚ್ಚೆ ಅನ್ನೋದು ಸರಿಯಾದ ಅನ್ಯವಚನ ರೂಪ. ಬಚ್ಚ ಅನ್ನೋದರ ಬಹುವಚನ ಬಚ್ಚೆ. ನಿಮ್ನಲಿಖಿತ ಶಬ್ದೋं में से ಸಂಜ್ಞಾ ಶಬ್ದ, ಸಂಜ್ಞಾ ಶಬ್ದ ಯಾವ್ದು ನೋಡಿ. ವಹ ಹೈ, ಬಡಾ ಹೈ, ಕವ್ವಾ ಹೈ, ಪಡನಾ ಹೈ. ಕವ್ವಾ ಹೈ ಅನ್ನೋದು ಸಂಜ್ಞಾ ಶಬ್ದ. ತಿಮ್ಮಕ್ಕ ने पेड़ पौधों की रक्षा की, रेखांकित शब्द व्याकरण की दृष्टि में. ನೋಡಿ, ರೇಖಾಂಕಿತ ಶಬ್ದ, ಈ ಗೆರೆ ಎಳೆದಿರುವಂತ ಶಬ್ದವು ವ್ಯಾಕರಣ ದೃಷ್ಟಿಯಿಂದ ಏನಿದು ಅಂತ ಕೇಳಿದರೆ ಸಂಜ್ಞಾ ಹೈ, ಕ್ರಿಯಾ ಹೈ, ಸರ್ವನಾಮ ಹೈ, ವಿಶೇಷಣ ಹೈ. ಇದೇನು ಕ್ರಿಯೆ, ಕ್ರಿಯೆಯನ್ನು ಸೂಚಿಸ್ತಾ ಇದೆ. ತಿಮ್ಮಕ್ಕನು ಪೇಡ ಪೌದಗಳ ರಕ್ಷಣೆಯನ್ನು ಮಾಡಿದಳು, ಗಿಡ ಮರಗಳ ರಕ್ಷಣೆಯನ್ನು ಮಾಡಿದಳು ಅಂತಂದ್ರೆ ಇಲ್ಲಿ ಮಾಡಿದಳು ಅನ್ನುವುದೊಂದು ಕ್ರಿಯೆ. ಆದ ಕಾರಣ ಬಿ ಉತ್ತರ, ಕ್ರಿಯಾ ಹೈ. ಕಿ ಅನ್ನೋದು ಕ್ರಿಯಾ. ಮಟಕ್ ಮಟಕ್ ಕರ್ ಕೆ ಪೂಚ್ ಹಿಲಾತಿ ಆಸ್ಮಾನ್ ಮೇ ಉಡಿ ಪತಂಗ್ ಪದ್ಯಾಂಶ ಮೇ ಪ್ರಯುಕ್ತ ದ್ವಿರುಕ್ತಿ ಶಬ್ದ. ನೋಡಿ, ದ್ವಿರುಕ್ತಿ ಶಬ್ದ ಇಲ್ಲಿ ಯಾವುದು? ಮಟಕ್ ಮಟಕರ್. ಯಾವುದು ಹೊಸದಾಗಿ ಎರಡು ಸರಿ ಬರ್ತಾ ಇದೆ. ಮಟಕ್ ಮಟಕರ್ ಅನ್ನೋದು ದ್ವಿರುಕ್ತಿ ಶಬ್ದ. ಉತ್ತರ ಡಿ. ತುಂಬಾ ಸುಲಭವಾದ ಪ್ರಶ್ನೆಗಳಿವೆ ನೋಡಿ. ಚಲನಾ ಕಾ ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಹೈ. ಚಲನಾ, ಚಲವಾನಾ, ಚಲಾನಾ, ಚಲ್ತೆ ಹೈ. ಇಲ್ಲಿ ಯಾವುದು ಉತ್ತರ? 7, ಚಲಾನಾ ಹೈ. ಉತ್ತರ ಸಿ, ಚಲಾನಾ ಹೈ. निम्नलिखितों में से शुद्ध वाक्य है। मोहन के माँ बीमार है, मोहन का माँ बीमार है, मोहन को माँ बीमार है, मोहन की माँ बीमार है. ನೋಡಿ, ಇಲ್ಲಿ ಮಾ ಅನ್ನೋದು ಸ್ತ್ರೀಲಿಂಗ, ಆದ ಕಾರಣ ಮೋಹನ್ ಕಿ ಮಾ ಬೀಮಾರ್ ಹೈ, ಕಿ ಅಂತ ನಮ್ಮ ಉಪಯೋಗ ಬರ್ತದೆ. ಮೋಹನ್ ಕಿ ಮಾ ಬೀಮಾರ್ ಹೈ, ಉತ್ತರ ಡಿ.
ವೃಕ್ಷ ಪ್ರೇಮಿ ನಾಮ್ ಸೆ ಪ್ರಸಿದ್ಧ ಮಹಿಳಾ. ನೋಡಿ, ವೃಕ್ಷ ಪ್ರೇಮಿ ತಿಮ್ಮಕ್ಕ ಅಂತ ಪಾಠನೇ ಇದೆ ನಿಮ್ಗೆ, ತುಂಬಾ ಸುಲಭವಾದ ಪ್ರಶ್ನೆ. ಉತ್ತರ ಎ, ವೃಕ್ಷ ಪ್ರೇಮಿ ತಿಮ್ಮಕ್ಕ. निम्नलिखित शब्दों में से सही वर्तनी वाला शब्द। वृक्ष है, वृक्ष है, वृक्ष है, ವೃಕ್ಷ है. ನೋಡಿ, ವೃಕ್ಷ ನಿಮ್ಗೆ ಪಾಠನೇ ಇದೆ ಅದು. ವೃಕ್ಷ ಹೈ, ಸಿ. ई ली रिक्त स्थान में आने वाला सही वर्ण। ख है, ಚ है, ಯ है, ಮ है. ಇಮ್ಲಿ. ನೋಡಿ, ಇಮ್ಲಿ. ಉತ್ತರ ಡಿ, 11 ಡಿ. ಡಿ ಹಾಕಿದ್ರೆ ಏನಾಗ್ತದೆ? ನಾವು ಇಮ್ಲಿ ಅಂತ ಬರ್ತದೆ, ಇಮ್ಲಿ. ಆದ ಕಾರಣ ಉತ್ತರ ಡಿ. ಬೀಡಾ ಉಠಾನ ಮುಹಾವರೆ ಕಾ ಅರ್ಥ. ನೋಡಿ, 12ನೇ ಪ್ರಶ್ನೆ, ಜಿಮ್ಮೆದಾರಿ ಲೇನಾ ಹೈ, ಜವಾಬ್ದಾರಿಯನ್ನು ಹೊರುವುದು. ಸರಿಯಾದ ಉತ್ತರ ಜಿಮ್ಮೆದಾರಿ ಲೇನಾ ಹೈ. ಊಪರ್ ಕಾ ವಿರುದ್ಧಾರ್ಥಕ ಶಬ್ದ. ಮೇಲೆ ಅನ್ನೋದರ ವಿರುದ್ಧಾರ್ಥಕ ಏನು? ಕೆಳಗೆ, ನೀಚೆ ಹೈ, ಸಿ. ಊಪರ್ ಅಂದ್ರೆ ಮೇಲೆ, ನೀಚೆ ಅಂದ್ರೆ ಕೆಳಗೆ. ನಿಮ್ನಲಿಖಿತೋं में से ವ್ಯಕ್ತಿವಾಚಕ ಸಂಜ್ಞಾ ಶಬ್ದ. ಯಾವುದು ವ್ಯಕ್ತಿವಾಚಕ? ರಾಹುಲ್, ಘರ್, ಬಚ್ಪನ್, ಫೂಲ್. ರಾಹುಲ್ ಹೈ, ಇದು ವ್ಯಕ್ತಿಯನ್ನ ನಮಗೆ ತೋರಿಸ್ತಾ ಇದೆ. ಇದು 14A. Thimmakka ने अब तक 300 से अधिक पेड़ लगाए है। वाक्य का कन्नड़ अनुवाद है। ತಿಮ್ಮಕ್ಕ ಇಲ್ಲಿವರೆಗೆ 300 ಮರಗಳನ್ನು ಮಾತ್ರ ಬೆಳೆಸಿದ್ದಾರೆ, 300ಕ್ಕಿಂತ ಹೆಚ್ಚು ಮರಗಳನ್ನು ಹಾಕಿದ್ದಾರೆ. ತಿಮ್ಮಕ್ಕ ಇಲ್ಲಿವರೆಗೆ 300 ಗಿಡಗಳನ್ನು ಬೆಳೆಸಿಲ್ಲ, ಇಲ್ಲಿಯ ತನಕ 300 ಗಿಡಗಳನ್ನು ಬೆಳೆಸುತ್ತಿದ್ದಾರೆ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? 300ಕ್ಕಿಂತ ಹೆಚ್ಚು ಮರಗಳನ್ನ ಹಾಕಿದ್ದಾರೆ. 300 से भी अधिक पेड़ लगाए है. ಏನ್ ಹೇಳಿದ್ದಾರೆ ಇಲ್ಲಿ? 300 से भी अधिक पेड़ लगाए, 300ಕ್ಕಿಂತ ಹೆಚ್ಚು ಮರಗಳನ್ನು ಹಾಕಿದ್ದಾರೆ. ಆದ ಕಾರಣ ಉತ್ತರ ಬಿ. चित्र पढ़िए और उचित शब्द से वाक्य पूर्ण कीजिए। हमारी पहली गुरु. ನೋಡಿ, ಚಿತ್ರ ನೋಡ್ರಿ. ದೋಸ್ತ್, ಪಿತಾ, ಸಹೇಲಿ, ಮಾತಾ. ಉತ್ತರ ಯಾವುದು? ಮಾತಾ. हमारी पहली गुरु माता है। ಉತ್ತರ ಡಿ. हरे रंग का घोड़ा, हरे रंग का घोड़ा मिल गया है। वाक्य में प्रयुक्त कारक संबंध कारक है, कर्ता कारक है, करण कारक है, कर्म कारक है। ಉತ್ತರ ಯಾವುದು? ಸಂಬಂಧ ಕಾರಕ ಹೈ. ಸಂಬಂಧ ಕಾರಕ ಹೈ, ಸಂಬಂಧವನ್ನ ಸೂಚಿಸ್ತದೆ. ಹರೇ ರಂಗ ಕಾ ಅನ್ನೋದು ಸಂಬಂಧವನ್ನ ಸೂಚಿಸ್ತದೆ.
मकर संक्रांति का आचरण महीना मार्च है, फरवरी है, सितंबर, दिसंबर है, जनवरी है। मकर संक्रांति का ಮಹೀನಾ, ಮಕರ ಸಂಕ್ರಾಂತಿ ಯಾವಾಗ ಆಚರಿಸ್ತಾರೆ ಮಕ್ಕಳೇ? ಜನವರಿ. चावल, आलू, गेहूं, राई, इनमें से बेमेल शब्द। आलू है, चावल है, गेहूं है, राई है। ಇದರಲ್ಲಿ ನೋಡಿ, ಆಲೂ ಅನ್ನುವುದು ವೆಜಿಟೇಬಲ್, ಇವೆಲ್ಲ ಚಾವಲ್, ಗೇಹು, ರಾಯಿ ಅನ್ನುವೆಲ್ಲ ಧಾನ್ಯಗಳು. ಆದ ಕಾರಣ ಇದು ಗುಂಪಿಗೆ ಸೇರಿದ ಪದ. Answer A, 19A. निम्नलिखित अपूर्ण वाक्य में आने वाला वाक्यांश। शीला नाटक पढ़ रहा है, पढ़ रही है, पढ़े रहे है, पढ़ा रहे है। ನೋಡಿ, ಸರಿಯಾದ ಉತ್ತರ ಯಾವ್ದಾಗ್ತದೆ? ಪಡ್ ರಹಿ ಹೈ. ಯಾಕಂದ್ರೆ ಇಲ್ಲಿ ಶೀಲಾ ಅಂತ ಇದೆ ಹೆಸರು, ಸ್ತ್ರೀಲಿಂಗ ಇರೋದ್ರಿಂದ ಪಡ್ ರಹಿ ಹೈ. ಎರಡನೇ ಇದಕ್ಕೆ ಬಂದು ಪ್ರಶ್ನೆ ಸಂಖ್ಯೆ 21ರಿಂದ 28ರವರೆಗೆ ದಿಯೇ ಗಯೇ ಸ್ಥಾನ್ ಮೇ ದೀಜಿಯೇ, ಉತ್ತರ ದಿಯೇ ಗಯೇ ಸ್ಥಾನ್ ಮೇ ದೀಜಿಯೇ, ಉತ್ತರವನ್ನ ಕೊಟ್ಟಿರುವ ಸ್ಥಳಗಳಲ್ಲಿ ಬರೆಯಿರಿ ಅಂತ. ಆವರಣ ಮೇ ದಿಯೇ ಗಯೇ ಶಬ್ದೋಂ ಸೆ ಕಹಾನಿ ಪೂರ್ಣ ಕೀಜಿಯೇ. ಈ ಶಬ್ದಗಳನ್ನು ಉಪಯೋಗ ಮಾಡಿ ಈ ಒಂದು ಕಥೆಯನ್ನು ಪೂರ್ಣ ಮಾಡ್ರಿ ಅಂತಂದಿದ್ದಾರೆ. ರಾಜು ಔರ್ ಸಂಜು ದೋನೋ, ನೋಡಿ, ರಾಜು ಔರ್ ಸಂಜು ದೋನೋ ದೋಸ್ತ್ ತೇ, ಅವರು ಗೆಳೆಯರಾಗಿದ್ರು. ರಾಜು ಮತ್ತು ಸಂಜು ಇಬ್ರು ಗೆಳೆಯರಾಗಿದ್ರು. ಇಲ್ಲಿ ಒಂದೇದೇನ್ ಬರಿಬೇಕು ನಾವು? ದೋಸ್ತ್ ಅನ್ನೋದನ್ನ ಬರಿಬೇಕು. ದೋಸ್ತ್ ತೇ, ದೋಸ್ತ್ ತೇ. ನಾ ಮುಂದೆ ಅದನ್ನ ಬರ್ದಿದ್ದನ್ನು ತೋರಿಸ್ತೀನಿ. ಹರ್ ದಿನ್ ಏಕ್ ಸಾತ್, ಹರ್ ದಿನ್ ಏಕ್ ಸಾತ್ ಸ್ಕೂಲ್ ಜಾತೆ ಥೇ, ಸ್ಕೂಲ್ ಜಾತೆ ಥೇ, ಅವರಿಬ್ರು ಕೂಡಿ ಸ್ಕೂಲ್ಗೆ ಹೋಗ್ತಿದ್ರು ಅಂತ. ಇದು ಎರಡನೇಕ್ಕೆ. ಅವ್ರ ಏಕ್ ಸಾತ್ ಬೈಟ್ ಕರ್ ಪಡಾಯಿ ಕರ್ತೆ ಥೇ, ಇಬ್ರು ಒಂದೇ ಕಡೆ ಕೂತು ಪಡಾಯಿ ಅಂದ್ರೆ ಅಭ್ಯಾಸ ಮಾಡ್ತಾ ಇದ್ರು. ಏಕ್ ದಿನ್ ಸ್ಕೂಲ್ ಸೆ ಘರ್ ಆತೆ ಸಮಯ, ಒಂದು ದಿವಸ ಶಾಲೆಯಿಂದ ಮನೆಗೆ ಬರುವ ವೇಳೆಯಲ್ಲಿ ಘರ್ ಆತೆ ಸಮಯ ಡ್ಯಾಶ್ ಪರ್ ಏಕ್ ಸಾಂಪ್ ದಿಖಾಯೆ. ನೋಡಿ, ಸಡಕ್ ಪರ್, ರಸ್ತೆಯಲ್ಲಿ, ಸಡಕ್ ಪರ್ ಏಕ್ ಸಾಂಪ್ ದಿಖಾಯಾ, ದಿಖಾಯೆ ದಿಯೆ. सांप को देखते ही संजू राजू को अकेला छोड़कर भाग गया. ನೋಡಿ, ಕೊನೆಯದೇನಿದೆ, ಆ ಹಾವನ್ನು ನೋಡಿ ಸಂಜು ಏನ್ ಮಾಡಿದ? ರಾಜುವನ್ನು ಬಿಟ್ಟು, ಒಬ್ಬನೇ ಬಿಟ್ಟು ಓಡಿ ಹೋಗ್ಬಿಟ್ಟ. ರಾಜು ಕೋ ಅಕೇಲಾ ಛೋಡ್ಕರ್, ರಾಜುವನ್ನು ಒಬ್ಬನೇ ಬಿಟ್ಟು ಸಂಜು ಭಾಗ್ ಗಯಾ, ಓಡಿದ ಅಂತ, ಓಡಿ ಹೋದ ಅಂತ. ಕ್ರಮವಾಗಿ ಯಾವ ಯಾವ ಶಬ್ದಗಳನ್ನು ನೀವು ತುಂಬಬೇಕಾಯ್ತು ಇಲ್ಲಿ ನೋಡೋಣ. 21ನೇ ಪ್ರಶ್ನೆಯಲ್ಲಿ ಮೊದಲಿಗೆ ದೋಸ್ತ್, ಆಮೇಲೆ ಸ್ಕೂಲ್, ಆಮೇಲೆ ಸಡಕ್ ಮತ್ತು ಕೊನೆಗೆ ಬಾಗ್ ಅನ್ನುವ ಶಬ್ದಗಳನ್ನ ತುಂಬಬೇಕಾಯ್ತು. निम्नलिखित अनुच्छेद पढ़कर अधोलिखित प्रश्नों के उत्तर दीजिए. ನೋಡಿ, ಈ ಗದ್ಯಾಂಶವನ್ನು ಓದಿ ಕೆಳಗೆ ಕೊಟ್ಟ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದರೆ, ವರ್ಷ ಕಿಸಾನೋಂ ಕೆ ಲಿಯೇ ವರದಾನ ಹೈ. ಮಳೆ ರೈತರಿಗೆ ಒಂದು ವರದಾನ ಇದ್ದ ಹಾಗೆ. ವಹ ಸಭಿ ಲೋಗೋಂ ಕೆ ಲಿಯೇ ಪೀನೆ ಕೆ ಪಾನಿ ಕಾ ಮೂಲ ಸಾಧನ ಹೈ. ಅದು ಎಲ್ಲರಿಗೂ ಒಂದು ಕುಡಿಯುವ ನೀರಿನ ಮೂಲ ಸಾಧನವಾಗಿದೆ. ಸಂಸಾರ ಕೆ ಸಭಿ ಜೀವ ಜಂತುओं के लिए ये पानी अत्यंत आवश्यक है. पानी के बिना कोई भी कार्य नहीं किया जा सकता. ನೋಡಿ, ಜೀವರಾಶಿಗೆ, ಪ್ರತಿಯೊಂದು ಜೀವರಾಶಿಗೆ ನೀರು ಅನ್ನೋದು ಅತ್ಯಂತ ಅವಶ್ಯಕವಾಗಿದೆ. ನೀರಿಲ್ಲದೆ ಯಾವ ಕೆಲಸವನ್ನು ಮಾಡ್ಲಿಕ್ಕಾಗೋದಿಲ್ಲ. ಜೈಸೆ ಸಾಫ್ ಸಫಾಯಿ, ನಹಾನಾ ಧೋನಾ, ನೋಡಿ, ಸ್ವಚ್ಛ ಮಾಡುವುದು ಮತ್ತು ಸ್ನಾನ ಮಾಡುವುದು, ಬಟ್ಟೆ ಒಗೆಯುವುದು, ಸಿಂಚಾಯಿ ಬುವಾಯಿ ಆದಿ ಇಸ್ ತರ ವರ್ಷ ಜನಜೀವನ್ ಕೆ ಲಿಯೇ ಅತ್ಯಂತ ಉಪಯೋಗಿ ಹೈ. ಆದ್ದರಿಂದ ಈ ರೀತಿ ಮಳೆ ಅನ್ನೋದು ಜನರಿಗೆ ಜೀವನಕ್ಕೆ ಅತ್ಯಂತ ಉಪಯೋಗವಾಗಿದೆ, ಉಪಯೋಗಕಾರಿಯಾಗಿದೆ. ನೋಡಿ, ಇಲ್ಲೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಪೀನೆ ಕೆ ಪಾನಿ ಕಾ ಮೂಲ ಸಾಧನ ಕ್ಯಾ ಹೈ? पीने के पानी का साधन वर्षा है. पानी अत्यंत उपयोगी है कैसे? ಉತ್ತರ ನೋಡಿ. ಆ ಉತ್ತರ, पानी साफ सफाई, नहाना धोना, सिंचाई बुआई आदि कार्य के लिए ಅತ್ಯಂತ ಉಪಯೋಗಿ है. ನೀರು ಎಲ್ಲ ಕೆಲಸಗಳಿಗೆ ಅತ್ಯಂತ ಉಪಯೋಗಕಾರಿಯಾಗಿದೆ ಅಂತ ಬರಿಬೇಕು. ಗಿನತಿ ಪೂರ್ಣ ಕೀಜಿಯೇ. ನೋಡಿ, ಗಿನತಿ ಕೊಟ್ಟಿದ್ದಾರೆ. 1, 2, 3, 4, 5, 6, 7, 8, 9, 10. ಇಲ್ಲಿ ಕೆಲವೊಂದು ಕಡೆ ಬಿಟ್ಟಿದ್ದಾರೆ. 11, 12, 13, 14, 15, 16, 17, 18, 19, 20, ಇವೆಲ್ಲ ಕೆಲವೊಂದು ಬಿಟ್ಟಿದ್ದಾರೆ. ಅವನ್ನ ನೀವು ಸುಲಭವಾಗಿ ಬರೀಬಹುದು. ಯಾವ್ಯಾವ ಬಿಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಅವನ್ನ ನೋಡಿ ಕೂಡ ನೀವು ಬರಿಬಹುದು. 20ರವರೆಗೆ ಮಾತ್ರ 8ನೇ ತರಗತಿ ಹುಡುಗರಿಗೆ, 20ಕ್ಕಿಂತಲೂ ಹೆಚ್ಚು ಗಿನತಿ ಬರಬೇಕು ಬರೀಲಿಕ್ಕೆ, ಓದ್ಲಿಕ್ಕೆ. ಇಲ್ಲಿ 20ರವರೆಗೆ ಮಾತ್ರ ಬೇಕೇ ಬೇಕು. 2 ಅಂಕ ಇದೆ ನೋಡಿ ಇದಕ್ಕೆ. 3, 5, 6, 8, 9, 12, 13, 14, 16, 17, 18, 19, ಈ ಅಂಕಿಗಳು ಬಿಟ್ಟು ಹೋಗಿದೆ. ಇವನ್ನ ನೀವು ಈ ರೀತಿ ಬರಿಬೇಕು. निम्नलिखित पद्यांश का भाव अपने शब्दों में लिखिए. ನೋಡಿ, ಈ ಪದ್ಯಾಂಶದ, ಈ ಪದ್ಯ ಭಾಗದ ಭಾವಾರ್ಥವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ರಹೋ ಸದಾ ಸಬ್ಸೆ ಹಿಲ್ ಮಿಲ್ಕರ್, ಕಷ್ಟ ಸಹೋ ಜೀವನ್ ಮೇ ಹಸ್ಕರ್. ನೋಡಿ, ಇದರ ಉತ್ತರವನ್ನ ಈಗ ನೋಡೋಣ. ಇನ್ನು 24ನೇ ಉತ್ತರವನ್ನು ನೋಡಿ. ಪ್ರಸ್ತುತ ಪದ್ಯಾಂಶ ಕೋ ಅಭಿನವ ಮನುಷ್ಯ ಕವಿತಾ ಸೆ ಲಿಯಾ ಗಯಾ ಹೈ.
ಈ ಕೊಟ್ಟಿರುವಂತ ಪದ್ಯ ಭಾಗವನ್ನು ಅಭಿನವ ಮನುಷ್ಯ ಅನ್ನುವಂಥ ಪದ್ಯದಿಂದ ತೆಗೆದುಕೊಳ್ಳಲಾಗಿದೆ. Is Kavita K ಕವಿ ಹರಿಶಂಕರ್ ಕಶ್ಯಪ್. ಹರಿಶಂಕರ್ ಕಶ್ಯಪ್ ಅವರು ಈ ಪದ್ಯದ ಕವಿಯಾಗಿದ್ದಾರೆ. ಕವಿ कहते हैं कि हम सभी लोगों के साथ मिलजुल कर रहना चाहिए. ನಾವು ಜನರ ಜೊತೆಗೆ, ಎಲ್ಲರ ಜೊತೆ ಕೂಡಿ ಬಾಳಬೇಕು ಅಂತ ಕವಿ ಹೇಳ್ತಾರೆ. जो भी हमारे जीवन में कष्ट आते हैं, ಯಾವ ನಮ್ಮ ಜೀವನದಲ್ಲಿ ಕಷ್ಟಗಳು ಬರ್ತವೆ, उन्हें खुशी से ही सामना करना चाहिए. ಅವುಗಳನ್ನ ನಾವು ಖುಷಿಯಿಂದ ಎದುರುಗೊಳ್ಬೇಕು, ಅವನ್ನ ನಾವು ಸಹಿಸಿಕೊಳ್ಬೇಕು ಅಂತ ಅವರು ಹೇಳ್ತಾರೆ. कष्ट के समय में भी हंसते रहना चाहिए. ಕಷ್ಟದ ಸಮಯದಲ್ಲಿ ಕೂಡ ನಾವು ನಗ್ತಾ ಇರಬೇಕು ಅಂತ ಕವಿ ಹೇಳ್ತಾರೆ. ಇದು ಈ ಕವಿತೆಯ ಭಾವಾರ್ಥ ಆಗಿದೆ. तिम्मक्का के जीवन से संबंधित वाक्यों को पढ़िए और घटनानुक्रम से लिखिए. ನೋಡಿ, ಈ ಘಟನೆಗಳನ್ನ ಅವರು ಹಿಂದೆ ಮುಂದೆ ಕೊಟ್ಟಿದ್ದಾರೆ. ತಿಮ್ಮಕ್ಕನ ಜೀವನದ ಘಟನೆಗಳನ್ನ ಅವನ ಅನುಕ್ರಮವಾಗಿ ಬರೆಯಿರಿ ಅಂತ ಹೇಳಿದ್ದಾರೆ. ಇವು ಘಟನೆಗಳು ಹಿಂದೆ ಮುಂದೆ ಆಗಿದಾವೆ, ಅವನ್ನ ನಾವು ಅನುಕ್ರಮವಾಗಿ ಬರೆದಿದ್ದೀವಿ ನೋಡಿ. ಮೊದಲಿಗೆ ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಗಾಂವ್ ಮೇ ಹುವಾ. ತಿಮ್ಮಕ್ಕಳ ಜನನ ಕಕ್ಕೇನಹಳ್ಳಿ ಗ್ರಾಮದಲ್ಲಿ ಆಯಿತು ಅನ್ನೋದು ಒಂದನೇದ್ದು. ನಂತರ ತಿಮ್ಮಕ್ಕ ದಂಪತಿ ने रोज दूसरों के खेत में काम करते थे ಅನ್ನೋದು ಎರಡನೇದ್ದು. ನಂತರ ತಿಮ್ಮಕ್ಕ ದಂಪತಿ ने किसी ಧರ್ಮ ಕಾರ್ಯ करने का निश्चय किया ಅನ್ನೋದು ಮೂರನೇದ್ದು. ಇದು ಮೂರನೇದ್ದು. ನಂತರ ತಿಮ್ಮಕ್ಕಾಜಿ सन 2012 में संपन्न प्रथम राष्ट्रीय पर्यावरण सम्मेलन की ಅಧ್ಯಕ್ಷ रही. ಇದು ನಾಲ್ಕನೇದ್ದು. ಹೀಗೆ ನೀವು ಬರೆಯಬೇಕು. ಈ ಅನುಕ್ರಮವಾಗಿ ಸಾಲುಗಳು ಯಾವ ರೀತಿ ಬಂದವು ಅಂತಂದ್ರೆ, ಮೊದಲಿಗೆ ಈ, ಆಮೇಲೆ ಅ, ಆಮೇಲೆ ಈ, ಆಮೇಲೆ ಆ. मकर संक्रांति त्योहार के आचरण के बारे में लिखिए. ನೋಡಿ, ಮಕರ ಸಂಕ್ರಾಂತಿ ಹಬ್ಬದ ಆಚರಣೆಯ ಬಗ್ಗೆ ಬರೆಯಿರಿ ಎಂದಿದ್ದಾರೆ. ಈ ರೀತಿ ಬರೆಯಬೇಕು. ಇನ್ನು ಮಕರ ಸಂಕ್ರಾಂತಿ ಬಗ್ಗೆ ನೋಡಿ, 26ನೇ ಪ್ರಶ್ನೆಯಲ್ಲಿ मकर संक्रांति त्योहार को जनवरी महीने में दक्षिण भारत में मनाया जाता है. ಮಕರ ಸಂಕ್ರಾಂತಿ ಹಬ್ಬವನ್ನು ಜನವರಿ ತಿಂಗಳಿನಲ್ಲಿ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುತ್ತದೆ. इसे फसल की कटाई का त्योहार भी कहा जाता है. ಇದನ್ನ ಒಂದು ಬೆಳೆ ಕಟಾವು ಮಾಡುವಂತ ಹಬ್ಬ, ಸುಗ್ಗಿಯ ಹಬ್ಬ ಅಂತ ಕೂಡ ಕರೀತಾರೆ. इस त्योहार के साथ उत्तरायण ಪುಣ್ಯಕಾಲ ಆರಂಭ होता है. ಈ ಒಂದು ಹಬ್ಬದ ಜೊತೆಗೆ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗ್ತದೆ. ಇಷ್ಟು ಬರೆದ್ರೆ ಸಾಕು. निम्नलिखित शब्दों को व्यक्तिवाचक, वस्तुवाचक और प्राणीवाचक के रूप में लिखिए.
ಮೇಜ್, ಅಮರ್, ಸಂಜನಾ, ಪುಸ್ತಕ್, ಡಿಬ್ಬಾ, ಸೋಹೇಲ್, ಅಶ್ವಿನಿ, ಹಾತಿ, ಗಾಯ್, ಹಿರಣ್, ಕುರ್ತಾ, ಚಾವಲ್, ಭೈಸ್, ಸಾನಿಯಾ, ಕವ್ವ. ನೋಡಿ, ಇವುಗಳನ್ನು ವ್ಯಕ್ತಿವಾಚಕ, ವಸ್ತುವಾಚಕ, ಪ್ರಾಣಿವಾಚಕಗಳಾಗಿ ನಾವು ವಿಂಗಡಿಸಿ ಬರೆಯಿರಿ ಅಂತಂದಿದ್ದಾರೆ. 3 ಅಂಕಗಳು. ಉತ್ತರವನ್ನು ನೋಡಿ. ಇನ್ನು 27ನೇ ಪ್ರಶ್ನೆಯಲ್ಲಿ ನೋಡಿ, ವ್ಯಕ್ತಿವಾಚಕ, ವಸ್ತುವಾಚಕ, ಪ್ರಾಣಿವಾಚಕ ಯಾವ್ಯಾವು? ತುಂಬಾ ಸುಲಭವಾದ ಪ್ರಶ್ನೆ. ಈಗ ನೋಡಿ, ಅಮರ್, ಸಂಜನಾ, ಸೋಹೇಲ್, ಅಶ್ವಿನಿ, ಸಾನಿಯಾ ಇವು ಮನುಷ್ಯರಿಗಿರುವಂತಹ ಹೆಸರುಗಳಲ್ವಾ? ಇವು ವ್ಯಕ್ತಿವಾಚಕಗಳು. ಇನ್ನು ವಸ್ತು ಏನಿದಾವೆ ಇಲ್ಲಿ? ಮೇಜ್, ಪುಸ್ತಕ್, ಡಿಬ್ಬಾ, ಕುರ್ತಾ, ಚಾವಲ್ ಇವೆಲ್ಲ ವಸ್ತುಗಳು. ಇನ್ನು ಪ್ರಾಣಿಗಳು ಹಾತಿ, ಗಾಯ್, ಹಿರಣ್, ಕವ್ವ ಇವೆಲ್ಲ ವಸ್ತುಗಳು. ಭೈಸ್, ಇದು ಭೈಸ್, ಇವೆಲ್ಲ ಪ್ರಾಣಿವಾಚಕಗಳು. 2 दिन की छुट्टी के लिए अपने प्रधानाध्यापक को प्रार्थना पत्र लिखिए. ನೋಡಿ, 2 ದಿನ ಒಂದು ರಜೆಯನ್ನು ಕೇಳಿ ನಿಮ್ಮ ಪ್ರಧಾನ ಅಧ್ಯಾಪಕರಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಆ ಪತ್ರವನ್ನು ನೋಡಿ. ನೋಡಿ, ಈಗ ಪತ್ರವನ್ನು ಯಾವ ರೀತಿ ಬರಿಬೇಕು ಅನ್ನೋದು ನಿಮ್ಮ ಪುಸ್ತಕದಲ್ಲೇ ಒಂದು ಪಾಠದಲ್ಲಿ ಕೊಟ್ಟಿದ್ದಾರೆ, ಚುಟ್ಟಿ ಪತ್ರ ಅಂತ. ಇಲ್ಲೇನದ ಮೇಲೆ ನೀವು ಪ್ರೇಷಕ್ ಅಂತ ಹೇಳಿ ಬರೆದು 8ವಿ ಕಕ್ಷಾ, ಸರ್ಕಾರಿ ಹೈಸ್ಕೂಲ್, ಮೈಸೂರು, ಹೀಗೆ ಯಾವ ರೀತಿಯಾದ್ರು ಬರಿಬಹುದು. ಏನೋ ಒಂದು ಹೆಸರನ್ನು ಬರೆದು ಬರಿಬಹುದು. ಇಲ್ಲಿ ದಿನಾಂಕವನ್ನು ಹಾಕಬೇಕು. ಇಲ್ಲಿ ದಿನಾಂಕವನ್ನು ಹಾಕಬೇಕು. ಮೇಲೆ ಪ್ರೇಷಕ್ ಅಂತ ಬರಿಬೇಕು. ಸೇವಾ ಮೇ, ಸೇವಾ ಮೇ ಅಂತ ಬರಿಬೇಕು. ಕಕ್ಷಾ ಅಧ್ಯಾಪಕ್, ಇಲ್ಲಿ ಪ್ರಧಾನ ಅಧ್ಯಾಪಕ್ ಅಂತ ಕೇಳಿದರೆ ನೀವು ಅದನ್ನ ಪ್ರಧಾನ ಅಧ್ಯಾಪಕ ಅಂತ ಬರೀರಿ. ಇಲ್ಲಿ ಪ್ರಧಾನ ಅಧ್ಯಾಪಕ, ಸರ್ಕಾರಿ ಹೈಸ್ಕೂಲ್, ಮೈಸೂರು. ಇಲ್ಲಿ ಇಲ್ಲಿ ಬರ್ಕೊಂಡು 3 ದಿನ್ ಕಿ ಚುಟ್ಟಿ ಅಂತ ಇದೆ, ನೀವು ಅದನ್ನ 2 ದಿನ್ ಕಿ ಚುಟ್ಟಿ ಅಂತ ಬರಿಬಹುದು. ಬರೆದು ಈ ರೀತಿ ಈ ವಿಷಯ ಅಂತ ಕೊಟ್ಟಿಲ್ಲ ಅವರು ಯಾವುದಕ್ಕೆ ಅಂತ ಹೇಳಿ, ಅದನ್ನ ನೀವು ಈ ರೀತಿ ಅಭಿಭಾವಕ್ಕೆ ಹಸ್ತಾಕ್ಷರ ಈ ರೀತಿ ಬರೀಬೇಕು. ಧನ್ಯವಾದ ಸಹಿತ್ ಪತ್ರವನ್ನ ಬರೀಬೇಕು. ಇದು ನಿಮ್ಮ ಪುಸ್ತಕದಲ್ಲಿದೆ ನೋಡಿ, ಇದನ್ನ ನೋಡಿಕೊಂಡು ನೀವು ಪತ್ರವನ್ನು ಬರೀಲಿಕ್ಕೆ ಕಲಿಬಹುದು. ಇಲ್ಲಿಗೆ ಈ ಒಂದು 8ನೇ ತರಗತಿಯ ಹಿಂದಿ ಪ್ರಶ್ನೆ ಪತ್ರಿಕೆ ಎಲ್ಲ ಉತ್ತರಗಳನ್ನು ನೋಡಿದೆವು. ಇದೇ ರೀತಿ ಎಲ್ಲ ವಿಷಯಗಳ ಪತ್ರಿಕೆಗಳನ್ನ ಉತ್ತರಗಳನ್ನು ನಾವು ಮಾಡ್ತಾ ಇದ್ದು, ತಪ್ಪದೆ ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಂದನೆಗಳು.